ಅಣ್ಣ, ನಾನು ಗಳಿಸಿದ ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳಬೇಕಂದ ನಾನು ಸಿದ್ದೇಶ್ವರ ಟಗರಿನ ಕಾಲದಲ್ಲಿ ಕಾಲಿಟ್ಟೆ. ಕಾಲಿಡುವುದರ ಒಳಗಾಗಿ ಗೊತ್ತಾಯ್ತಾ, ಈ ನನ್ನ ಹಕ್ಕಿಗೆ ಜಾತಿಗೆ ಹೋಗುವ ತಂದು ನಮ್ಮ ಜಾತಿಯ ಕಳಂಕ ಪಟ್ಟ ಹೇಗಿಗಳ ಶಿರವನ್ನ ಕತ್ತರಿಸಾಗಬೇಕೆಂದು ನನ್ನ ಗುರು ವೀರೇಶ ಈ ಪಾತ್ರವನ್ನು ತೆಗೆದುಕೊಂಡು ಓಡಿ ಬಂದೆ.
ವೀರಪ್ಪ, ಹಾಗೇಕೆ ಮಾಡಿದೆ?
ಅಣ್ಣ, ನಾನು ಟಗರು ಗಳಿಸಿದ ಪ್ರಥಮ ಬಹುಮಾನವಲ್ಲ ಅಣ್ಣ, ಎಲ್ಲರೂ ಹಾರಿನ ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವ ಈ ನಿನ್ನ ತಮ್ಮ ಬೀರಪ್ಪನಿಗೆ ನಾಡಿನ ಸುಳಿ ಎಲ್ಲಿಂದ ಸೊಳ್ಬೇಕಣ್ಣ? ಈ ನಿನ್ನ ತಮ್ಮ ಬೀರಪ್ಪನಿಗೆ ಪ್ರಥಮ ಬಹುಮಾನ ಆಯ್ತಾ?
ಮೈದನ, ನೀನ್ ಹೇಳ್ತಾ ಇದ್ದು ನಿಜವೇನಪ್ಪ? ನನ್ಗೆ ಎಷ್ಟೊಂದು ಸಂತೋಷ ಆಗ್ತದೆ ಗೊತ್ತೇನಪ್ಪ? ನಿನಗೆ ಬಹುಮಾನವಾಗಿ ಏನೇನ್ ಕೊಟ್ಟಿದ್ದಾರೆ ಇವರು?
5,001 ರೂಪಾಯಿ, ಒಂದು ತೊಲೆ ಬಂಗಾರವಿತ್ತತ್ತಿಗೆ. ಆದ್ರೆ ಈ ನಿನ್ನ ಮೈದನ ಪ್ರಥಮ ಬಹುಮಾನವನ್ನು ಬೆಟ್ಟ ರವಿ ಪುಂಡಗಂಡ ರಾಮನ ಕಡೆ ಎತ್ಕೊಂಡು ಓಡಾಡಿ ಬಂದೆ. ಅವರನ್ನು ತುಂಡು ತುಂಡಾಗಿ ಕತ್ತರಿಸ ಏತ್ಗೆ ಯಾರು ನಿಮ್ಗೆ ಅವಮಾನ ಮಾಡಿದವರು?
ಇಲ್ಲಪ್ಪ ಮೈದನ.
ಯಾಕೆ ವೀರಪ್ಪ, ಹಾಗೇಕೆ ಮಾಡಿದೆ?
ಅಣ್ಣ, ಅಣ್ಣ, ನೋಡ್ರಿ ಟಗರ, ನಮ್ಮ ಟಗರ ಗಳಿಸಿದ ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳಬೇಕೆಂದು ನಾನು ಕರಗಳಿಗೆ ಕಾಲಿಟ್ಟೆ. ಕಾಲಿಡುವುದರ ಒಳಗಾಗಿ ಗೊತ್ತಾಯ್ತಾ, ಈ ನನ್ನ ಹತ್ತಿಗೆಗೆ ಜಾತಿಗೆ ಅವಮಾನವೇ ತಂದು ನಮ್ಮ ಜಾತಿಗೆ ಕಳಂಕಪಟ್ಟ ಮಾತಾಡಿದ ಹೇಗೆ ಕತ್ತರಿಸಾಕಬೇಕೆಂದು ನನ್ನ ಗುರು ವೀರೇಶ ಅವತಾರ ಪುರುಷನಾದ ಈ ಪುಂಡ್ರಗಂಡ ಪರಶುರಾಮನ ಕೈ ಎತ್ಕೊಂಡು ಓಡಾಡಿ ಬಂದೆ. ಅವರನ್ನು ತುಂಡ ತುಂಡಾಗಿ ಕತ್ತರಿಸಿ ಹಾಕಬೇಕೆಂದು ಹೇಳೋತ್ತಿಗೆ ಯಾವ ನಮ್ಗೆ ಅವಮಾನ ಮಾಡಿದವರು?
ಇಲ್ಲಪ್ಪ ಮೈದನ, ನಮ್ಗೆ ಯಾರು ಅವಮಾನ ಮಾಡಿಲ್ಲ. ನಿನ್ ಮುಂದೆ ಯಾರೋ ಸುಳ್ಳು ಹೇಳಿ ಕಳಿಸಿರ್ಬೇಕು.
ಸುಳ್ಳು ಹೊತ್ತಿಗೆ ಹಾಜ ಮಾಡಲು ಮನಸ್ಸಿಟ್ಟುಕೊಂಡ ಈ ನಿನ್ನ ಮೈನ ಬೀರಪ್ಪನ ಮುಂದೆ ಸುಳ್ಳಿನ ಶಿಖರವನ್ನು ಕಟ್ಟಿ ನನ್ನ ಸಿಟ್ಟನ್ನು ಶಾಂತಗೊಳಿಸಬೇಡ. ಯಾವ ಭಯ ಇಲ್ಲದ ಬಿದ್ದ ಸೇತಿಗೆ ಆಹಾರದ ಮಕ್ಕಳ ಹೆಸರನ್ನು ಈಗಲೇ ಹೋಗಿ ದರ ದರ ಯಾವುದು ತಂದ ಚಾಚ ಮಾಡಿಕೊಂಡಿರುವ ಪಾತ್ರದ ಮಕ್ಕಳನ್ನ ಹಾಟ ಬರವೆ.
ವೀರಪ್ಪ, ಸುಮ್ಮನೆ ಕಡ್ಡಿಯನ್ನು ಒಂದು ಗುಡ್ಡವನ್ನು ಮಾಡಬಾರದು. ಸ್ವಲ್ಪ ವಿಷಯಕ್ಕೆ ಈ ರೀತಿ ವಿಳಾಸ ಬಯಸಿಕೊಂಡರೆ ನಮಗೆ ಒಳ್ಳೆಯರೆನ್ನುತ್ತಾರೆ ಏನು?